ನಮ್ಮ ಹಿರಿಯೂರು ತಾಲೂಕು ಆದಿವಾಲ ಗ್ರಾಮದಲ್ಲಿ ಜಾಮಿಯಾ ಮಸೀದಿ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ದತ್ತ ಆಶ್ರಮದ ಸುಬೋಧಾನಂದ ಸ್ವಾಮೀಜಿ ಕೂಡ ಬಂದಿದ್ರು. ಹಾಯ್, ನಾನು ನಿಮ್ಮ ಕೆ ಸಿಕ್ಸ್ಟೀನ್ ಹುಡುಗ. ಬಂದಿರೋ ಟೇಬಲ್ಸ್ ಮತ್ತೆ ಚೇರ್ ಎಲ್ಲ ಇಳಿಸ್ಕೊಂಡು ನೀಟಾಗಿ ಜೋಡಿಸ್ಕೊಂತಾ ಇದ್ವಿ. ಒಂದ್ ಗ್ರೂಪು ಬಿರಿಯಾನಿ ಪಾತ್ರೆ ಎಲ್ಲ ಶಿಫ್ಟ್ ಮಾಡ್ತಿದ್ರೆ, ನಮ್ ಗ್ರೂಪು ನೀರಿನ ಕೇಸೆಲ್ಲ ಒಂದ್ ಕಡೆ ಇಡ್ತಾ ಇದ್ವಿ. ಮಸೀದಿ ದರ್ಶನಕ್ಕೆ ಬಂದಿರುವ ಎಲ್ಲ ಧರ್ಮದವರಿಗೆ ನಮ್ಮ ಹಿರಿಯರು ಮತ್ತೆ ಗುರುಗಳು ಎಲ್ಲರನ್ನು ಸ್ವಾಗತಿಸುತ್ತಿದ್ದರು. ದತ್ತ ಆಶ್ರಮದ ಸುಬೋಧಾನಂದ ಸ್ವಾಮೀಜಿ ಕೂಡ ಬಂದಿದ್ರು. ನಮ್ಮ ಮೌಲಾನಾ ಅವರು ಸ್ವಾಮೀಜಿಗೆ welcome ಮಾಡಿ ಮಸೀದಿಯ ದರ್ಶನ ಕೂಡ ಮಾಡಿಸ್ಕೊಟ್ರು. ಮಸೀದಿ ಒಳಗೆ ಪ್ರವೇಶ ಆಗೋಕ್ಕೂ ಮುಂಚೆ ವಜು ಹೇಗೆ ಮಾಡೋದು, ಹಾಗೆ ಪ್ರಾರ್ಥನೆ ಅಥವಾ ನಮಾಜ್ ಹೇಗೆ ಮಾಡುವುದು ಅಂತ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ರು. ನಮ್ಮ ಹಿಂದೂ ಬಾಂಧವರಿಗೆ ಕುರಾನಲ್ಲಿರುವ ಅರಬಿಕ್, ಕನ್ನಡ, ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಎಲ್ಲ ತಿಳಿಸ್ಕೊಡ್ತಾ ಇದ್ರು. ಊರಿನ ಎಲ್ಲ ಯುವಕರಿಗೆ ಗ್ರೂಪ್ ಮಾಡಿ ಕೆಲಸನ ಹಂಚ್ಕೊಟ್ರು. ಮಸೀದಿಯ ದರ್ಶನ ಮುಗಿಸ್ಕೊಂಡು ಬಂದಿರುವ ನಮ್ಮ ಮುಸ್ಲಿಂ ಮತ್ತೆ ಹಿಂದೂ ಬಾಂಧವರಿಗೆ ಊಟದ ವ್ಯವಸ್ಥೆ ಕೂಡ ಇತ್ತು. ಸರ್ವಧರ್ಮದವರು ಒಟ್ಟಿಗೆ ಕೂಡಿ ಊಟ ಮಾಡ್ತಿರೋದು ನೋಡಿದ್ರೆ ಇದು ಒಂದು ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು. ಮಸೀದಿಯ ವೀಕ್ಷಣೆಗೆ ಬಂದು ಸೌಹಾರ್ದತೆ ತೋರಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ.